ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಸಂಡೇ ಆಗಿರೋದ್ರಿಂದ ಒಂದಿನ ಒನ್ ಡೇ ಟ್ರಿಪ್ ಹೊರಟಿದ್ವಿ. ಇದು ದೇವಸ್ಥಾನ ಇಕ್ಕೇರಿಲಿ ಇರ್ತಕ್ಕಂಥದ್ದೊಂದು ಹಳೆ ದೇವಸ್ಥಾನ. ಸಾಗರದಿಂದ ಸಿಗಂದೂರು ಹೋಗೋರಲ್ಲಿ ಸಿಗುತ್ತೆ. ಸಾಗರದಿಂದ ನೀವು ಒಂದು ಮೂರ್ನಾಲ್ಕು ಕಿಲೋಮೀಟ್ರ್ ಹೋದರೆ ರೈಟಿಗೆ ಹೋಗ್ಬೇಕು, ಅಲ್ಲೆಲ್ಲ ಬೋರ್ಡೆಲ್ಲ ಇದೆ. ಅಲ್ಲಿ ಹೋದರೆ ಒಳಗಡೆ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕು. ತುಂಬ ಹಳೆ ದೇವಸ್ಥಾನ ಸ್ನೇಹಿತರೆ. ನೋಡಿ, ಇಲ್ಲಿ ಬೋರ್ಡ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಇದರೆಲ್ಲ ಬರೆದಿದ್ದಾರೆ ಅಘೋರೇಶ್ವರ ದೇವಸ್ಥಾನ ಇಕ್ಕೇರಿ. ಸಾಗರದಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗ್ಬೋದು, ಬಟ್ ತುಂಬ ಹಳೆ ದೇವಸ್ಥಾನ. ಇಲ್ಲೆಲ್ಲ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ನಡೆಯುತ್ತೆ. ಜಾಗನೂ ಕೂಡ ವಿಶಾಲವಾಗಿದೆ. ನಮ್ಮ ಫ್ಯಾಮಿಲಿ ಫುಲ್ ಎಲ್ಲ ಸೇರ್ಕೊಂಡು ಹೋಗಿದ್ವಿ. ಮಕ್ಕಳು ಕೂಡ ಸಂಡೇ ರಜೆ ಇತ್ತು, ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲಿ ಹೋದ್ವಿ. ನಾವು ಹಳೆ ದೇವಸ್ಥಾನ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಭೇಟಿ ಕೊಡಿ. ಅಕಸ್ಮಾತ್ ನೀವು ಸಾಗರದಿಂದ ಸಿಗಂದೂರು ಹೋಗೋ ರೂಟಲ್ಲಿ ಹೋದರೆ ನೋಡಿ, ದೂರದಿಂದ ತೋರಿಸಿದ್ದೀನಿ, ಬಟ್ ಒಳಗಡೆಯಿಂದನೂ ತೋರಿಸ್ತೀನಿ ನಾನು ನಿಮಗೆ. ತುಂಬ ಹಳೆ ಕಾಲದ ದೇವಸ್ಥಾನ, ವಿಶಾಲವಾಗಿದೆ, ಹಳೆ ಕಾಲದ್ದು. ಇದು ಚಿಕ್ಕದ ಮಂಟಪ ಕಾಣುತ್ತಲ್ಲ, ಇದರಲ್ಲಿ ಬಸವಣ್ಣನ ಸ್ಟೀಲ್ ಇದೆ. ಅದನ್ನು ಕೂಡ ಹತ್ರದಿಂದ ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಮಕ್ಕಳೆಲ್ಲ ಆಡ್ತಿದ್ದಾವೆ ನೋಡಿ, ಇಲ್ಲೆಲ್ಲ ಮಾಹಿತಿ ಇದೆ. ನಮ್ಮ ಹುಡುಗರಂತೂ ತುಂಬ ಖುಷಿಯಾಗಿದೆ ಈ ಪ್ಲೇಸಲ್ಲಿ ಬಂದಿರೋದ್ರಿಂದ. ಆಡೋಕ್ಕೂ ತುಂಬ ಜಾಗ ಚೆನ್ನಾಗಿದೆ ನೋಡಿ. ಬಸವಣ್ಣನ ಕೂಡ ತೋರಿಸ್ತೀನಿ ನಾನು ನಿಮಗೆ. ಅಲ್ಲಿ ಮೇಲೆ ಹತ್ತೋ ಹಾಗಿಲ್ಲ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ ಬಸವಣ್ಣಂದು. ಆಪೋಸಿಟ್ ಇದು ಇರೋದು ದೇವಸ್ಥಾನ. ಒಳಗಡೆ ಶಿವಲಿಂಗ ಇರೋದ್ರಿಂದ ಇದು ಆಪೋಸಿಟ್ ಕೂರಿಸಿದ್ದಾರೆ ನೋಡಿ. ನಾನು ಒಳಗಡೆ ಹತ್ತಲಿಲ್ಲ, ಹಾಗೆ ಜಸ್ಟ್ ಅಲ್ಲಿಂದನೇ ವಿಡಿಯೋ ಮಾಡಿದ್ದೀನಿ. ತುಂಬ ಹಳೆ ಕಾಲದ ದೇವಸ್ಥಾನ ಸ್ನೇಹಿತರೆ ಇದು. ಒಂದ್ಸರಿ ಭೇಟಿ ಕೊಡಿ ನೀವು ಕೂಡ. ಹಾಗೆ ನಮ್ಮ ಚಾನಲ್ ಯಾರನ್ನ ಮೊದಲೇ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ. ನಾವು ಹಾಕ್ತಕ್ಕಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೋಡಿ. ಒಳಗೆ ಕೂಡ ಹೋಗ್ತೀನಿ ನಾನು, ಒಳಗೂ ಕೂಡ ವಿಡಿಯೋ ಮಾಡಿದ್ದೀನಿ. ಕಂಬಗಳು ನೋಡಿ, ಎಲ್ಲ ಕಲ್ಲಿನ ಕಟ್ಟಡನೇ ಇದು, ಹಳೆ ಕಾಲದ್ದು. ಡೋರು ಕೂಡ ಹೆಚ್ಚು ಕಡಿಮೆ ಒಂದು ಇಪ್ಪತ್ತಡಿ ಇರ್ಬೋದು ಡೋರು. ಗರ್ಭಗುಡಿ ಫ್ರಂಟಿಂದ ಅಷ್ಟೇ ಇದೆ, ಅದು ಕೂಡ ದೊಡ್ಡದೇ ಡೋರು. ಇಲ್ಲೆಲ್ಲ ಫೋಟೋ ಗಿಟೋ ಏನೋ ತೆಗಿಬಾರ್ದು ಅಂತ ಹಾಕಿದ್ದಾರೆ. ಬಟ್ ಆದರೆ ಒಳಗಡೆ ಯಾರು ವ್ಯವಸ್ಥಾಪಕರು ಯಾರೂ ಇರಲಿಲ್ಲ ಒಳಗಡೆ, ಹಾಗಾಗಿ ನಾವು ಕೂಡ ವಿಡಿಯೋ ಮಾಡಿದ್ವಿ ನೋಡಿ. ಈ ಡೋರ್ ಏನಿಲ್ಲ ಅಂದ್ರೆ ಒಂದು ಹದಿನೈದು ಅಡಿ ಮೇಲಿದೆ. ಇದೊಂದು ಸಣ್ಣದಾಗಿ ಕಿಟಕಿ ಬಿಟ್ಟಿದ್ದಾರೆ ಈ ಎರಡು ಕಡೆ ದೇವ್ರನ್ನ ದರ್ಶನ ಮಾಡಲಿಕ್ಕೋಸ್ಕರ. ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಲಿಂಗು ಸಣ್ಣದಾಗಿ ಕಾಣ್ತದೆ ಈ ವಿಡಿಯೋದಲ್ಲಿ, ಬಟ್ ಹತ್ರ ಹೋಗ್ತೀನಿ ಹತ್ರ ಕಿಟಕಿಲಿ ವಿಡಿಯೋ ಮಾಡಿದ್ದೀನಿ ನೋಡಿ. ನೀವು ಕೂಡ ಈಶ್ವರಲಿಂಗನ ನೋಡಿರಿ. ಚಿಕ್ಕದಾಗಿ ಬಸವಣ್ಣ ಕೂಡ ಇದೆ ಆಪೋಸಿಟ್ಟು. ನೀವು ಯಾವ ದೇವಸ್ಥಾನ ಹೋದರೂ ಈಶ್ವರಲಿಂಗನ ಆಪೋಸಿಟ್ ಬಸವಣ್ಣ ಇದ್ದೇ ಇರುತ್ತೆ. ನೋಡಿ, ಚಿಕ್ಕದಾಗಿ ಕಾಣ್ತಾ ಇದೆ ಬಸವಣ್ಣ. ಆ ಕಡೆ ಶಿವಲಿಂಗ ಓಂ ಅಂತ ಬರೆದು ಅದ್ರ ಕೆಳಗಡೆ ಇದೆ. ನೋಡಿ ಸ್ನೇಹಿತರೆ, ಫುಲ್ ಹಳೆ ದೇವಸ್ಥಾನ, ಎಲ್ಲ ಕಲ್ಲಿನ ಕಟ್ಟಡನೆಯ. ನೋಡ್ಬೇಕಿಂತ ದೇವಸ್ಥಾನಗಳು ನಾವು. ಈ ಡೋರ್ ಏನಿಲ್ಲ ಅಂದ್ರೆ ಒಂದು ಹದಿನೈದು ಅಡಿ ಇದೆ. ಅದು ಫ್ರಂಟ್ ಡೋರ್ ಕಾಣ್ತಿರೋದು ನಿಮಗೆ. ಈ ಸೈಡು ಒಟ್ಟು ಮೂರು ಕಡೆಯಿಂದ ಡೋರ್ ಇದೆ ಇದಕ್ಕೆ, ಮೂರು ಕಡೆಯಿಂದನೂ ಹತ್ಬೋದು. ಒಂದು ಡೋರ್ ಕ್ಲೋಸ್ ಮಾಡಿದರು, ಎರಡು ಡೋರ್ ಓಪನ್ ಮಾಡಿದರು. ದೊಡ್ಡ ದೊಡ್ಡ ಕಲ್ಲಿನ ಕಂಬಗಳು. ನೋಡಲೇಬೇಕು ಸ್ನೇಹಿತರೆ ಇಂಥ ಪ್ಲೇಸ್ಗಳು ನಾವು. ಇದು ನಾನು ಫಸ್ಟ್ ಹೋಗಿದ್ದು. ಇದಕ್ಕಿಂತ ಮೊದಲೆಲ್ಲ ಸಿಗಂದೂರಲ್ಲೆಲ್ಲ ಹೋಗಿದ್ದೆ, ಬಟ್ ಈ ಇಕ್ಕೇರಿ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಫ್ಯಾಮಿಲಿ ಕರ್ಕೊಂಬಂದ್ರಿಂದ ಇದನ್ನು ಒಂದು ದೇವಸ್ಥಾನ ನೋಡಬೇಕು ಅಂತಂದು ಹೋದ್ವಿ. ತುಂಬ ಖುಷಿ ಅನ್ನಿಸ್ತು ದೇವಸ್ಥಾನ ನೋಡಿ. ನೋಡಿ ಎಷ್ಟು ಸಖತ್ತಾಗಿದೆ ದೇವಸ್ಥಾನ. ಜಾಗನೂ ಕೂಡ ಅಷ್ಟೇ ವಿಶಾಲವಾಗಿದೆ. ನೋಡಿ ಸ್ನೇಹಿತರೆ, ನೀವು ಒಮ್ಮೆ ಹೋಗಿ ಭೇಟಿ ಕೊಡಿ, ನೋಡುವಂಥ ಪ್ಲೇಸೇ ಇದು. ಧನ್ಯವಾದಗಳು ಸ್ನೇಹಿತರೆ, thank you.